ಎಂದು ಈ ಜೀವ ತಾಯಿಯ ಗರ್ಭದಿಂದ ಭೂಮಿಗೆ ಬಂತೋ, ಹುಟ್ಟಿದ ದಿನದಂದೇ ಸಾವು ಪ್ರಾರಂಭವಾಗಿದೆ. ಜೀವನದ ಜೊತೆ ಜೊತೆಯಾಗಿಯೇ ಇರುತ್ತದೆ. Birth may be an incident, death is a process. ಹುಟ್ಟು ಸುಮ್ಮನೆ ಒಂದು ಆಕಸ್ಮಿಕ ಘಟನೆಯಾಗಿರ್ಬೋದು, ಆದರೆ ಸಾವು ಕ್ಷಣ ಕ್ಷಣ ಕ್ಷಣಕ್ಕೂ ನಮ್ಮ ಜೊತೆಯಾಗಿಯೇ ಇರ್ತದೆ. ಹುಟ್ಟು ಸಾವು ಇವೆರಡನ್ನೂ ಬೇರ್ಪಡಿಸಲಿಕ್ಕಾಗದಷ್ಟು ಕೂಡಿಕೊಂಡವು. They are inseparably related. ಹುಟ್ಟಿನಿಂದ ಸಾವನ್ನಾಗಲಿ, ಸಾವಿನಿಂದ ಹುಟ್ಟನ್ನಾಗಲಿ ಬೇರ್ಪಡಿಸಲಿಕ್ಕಾಗೋದಿಲ್ಲ. ಒಂದು ಬಂಡಿಗೆ ಹೇಗೆ ಎರಡು ಚಕ್ರಗಳು, ಹಾಗೆ ಜೀವನವೆಂಬ ಬಂಡಿ ಈ ಹುಟ್ಟು ಮತ್ತು ಸಾವು ಎನ್ನುವ ಎರಡು ಚಕ್ರಗಳ ಮಧ್ಯೆ ಚಲಿಸುವ ಬಂಡಿಗೆ ಜೀವನ ಅಂತ ಕರೀತಾರೆ. ಇದು ನಡೀತಾ ಇರ್ತದೆ ಅಷ್ಟೆ. ಸಾವು ನಮ್ಮ ಜೊತೆ ಜೊತೆಗೆ ಇದ್ದರೂ ಸಹಿತ ಒಮ್ಮೆ ಅರಿವಿಗೆ ಬರಬಹುದು, ಅರಿವಿಗೆ ಬರದೇ ಇರಬಹುದು. ಆದರೆ ಸಾವು ಮಾತ್ರ ನಮ್ಮ ಜೀವನದಿಂದ ನಾವು ದೂರ ಮಾಡಲಿಕ್ಕಾಗೋದಿಲ್ಲ. ಈಗ ನನಗೆ ಒಂದು ಮಗ ಹುಟ್ಟಿದೆ, ನಾನು ಮಗನ ಹುಟ್ಟು ಹಬ್ಬ ಮಾಡ್ತೇನೆ. ನನ್ನ ಮಗ ಒಂದು ವರ್ಷ ದೊಡ್ಡವಾದ ಅಂತ ತಿಳ್ಕೊಂಡು ಕೇಕ್ ತರಿಸಿಟ್ಟು ಮೇಣದ ಬತ್ತಿ ಹಚ್ಚಿ ದೀಪ ಹಚ್ಚಿ happy birthday to you my son ಅಂತ ಹಾಡಿ ಹುಟ್ಟು ಹಬ್ಬ ಮಾಡ್ತೇನೆ. ಎಲ್ಲ ಸಂಬಂಧಿಕರಿಗೆ ಹೇಳಿ ಕಳಿಸೀನಿ, ಬೀಗರಿಗೆ ಹೇಳಿ ಕಳಿಸೀನಿ, ಸ್ನೇಹಿತರಿಗೆ ಹೇಳಿ ಕಳಿಸಿ ಹಾಡ ಹಾಡಿ ಸಂತೋಷ ಪಡ್ತೀವಿ ನಾವು. ಏನು, ನನ್ನ ಮಗ ಒಂದು ವರ್ಷ ದೊಡ್ಡವಾದ. ಆಶ್ಚರ್ಯ ಏನು ಅಂದ್ರೆ, ನನ್ನ ಮಗ ಒಂದು ವರ್ಷ ದೊಡ್ಡವಾದ ಅನ್ನೋದು ವ್ಯಾವಹಾರಿಕ ಸತ್ಯವಾದರೆ, ಒಂದು ವರ್ಷ ನನ್ನ ಮಗನಿಗೆ ಸಾವು ಸಮೀಪಾತ ಅನ್ನೋದೇ ವಾಸ್ತವಿಕ ಸತ್ಯ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಷ್ಟೆ. Life cannot exist without death, nor can death exist without life. ಜೀವನ ಬಿಟ್ಟು ಸಾವಿಲ್ಲ, ಸಾವು ಬಿಟ್ಟು ಜೀವನ ಇಲ್ಲ. ಇದು ಜೀವನ ಹುಟ್ಟು ಸಾವುಗಳ ಬೆಸುಗೆಯೇ ಜೀವನ. ಇದು ಮನುಷ್ಯನಿಗಿದು ಗೊತ್ತು ಇದೆ, ಸಾವು ನಮ್ಮ ಜೊತೆಗೆ ಇದೆ, ನನ್ನ ಪಾಕೆಟ್ನೊಳಗ ಐತದ. ಇದ್ರೂ ಸಹಿತ ಸಾವು ಅಂದ್ರೆ ಇಷ್ಟ್ಯಾಕೆ ಭಯ ಪಡ್ತಾನ ಮನುಷ್ಯ? ಸಾವಿಗೆ ಮನುಷ್ಯ ಭಯ ಪಡುವುದು ಎದಕ್ಕ? ಹುಟ್ಟು ಹಬ್ಬವನ್ನು ಹೆಂಗೆ ಎಷ್ಟು ನಾವು ಉತ್ಸಾಹದಿಂದ ಮಾಡ್ತೀವಿ, ಸಾವು ನಮ್ಮ ಪಾಕೆಟ್ನೊಳಗೆ ಇದ್ರೂ ಸಾವಿಗೆ ಮನುಷ್ಯ ಭಯ ಪಡುವುದು ಎದಕ್ಕ?
ಈಗ ನೀವು ಯಾರಾದರೂ ಮಗ ಹುಟ್ಟ್ಯಾನ್ರಿ ಅಂತ ಹೇಳಿದ್ರು ಅಂದ್ರೆ ಬಾಯಾಗ ಸಕ್ಕರೆ ಹಾಕಂತ ಹೇಳ್ತೀವಿ, ಮೂ ಮಿಟಾಕರು ಅಂತೀವಿ. ಅದ ಒಬ್ಬರು ಸತ್ತಾರ್ರಿ ಅಂತ ಬೆಂದು ಹೇಳಿದ್ರೆ ಮೂ ಮಿಟಾಕರು ಅನ್ಬೇಕು, ಅವಾಗ ರೊಯ್ ಅಂತೀವಿ. ಹುಟ್ಟದಾಗ ಮೂಹು ಮಿಟಾಕರು ಅಂತ ಹೇಳಿದ್ವಿ, ಹುಟ್ಟಿದ ಸುದ್ದಿ ತಂದಾಗ. ಅದೇ ಸಾವಿನ ಸುದ್ದಿ ತಂದಾಗ ಅಳಾಕತ್ನಲ್ಲ ಮನುಷ್ಯ. ಸಾವಿಗಿಷ್ಟು ಭಯ ಯಾಕೆ ಮನುಷ್ಯನಿಗೆ? ಸಾವಿಗೆ ಮನುಷ್ಯ ಯಾಕೆ ಭಯ ಪಡ್ತಾನಂದ್ರ, ತನ್ನ ದೇಹವನ್ನೇ ಮೊದಲುಗೊಂಡು ಅವನು ಗಳಿಸಿದ ಸಂಪತ್ತಿರಬಹುದು, ಅಧಿಕಾರ ಇರಬಹುದು, ಕೀರ್ತಿ ವಾರ್ತೆಗಳಿರಬಹುದು, ಅವನ ಆಸ್ತಿ ಪಾಸ್ತಿಗಳಿರಬಹುದು, ತನ್ನ ದೇಹವನ್ನೇ ಮೊದಲುಗೊಂಡು ಇದನ್ನೆಲ್ಲ ನಂದು ಅಂತವ ಏನು ಭಾವಿಸ್ಯಾನಲ್ಲ, ಇದು ನನ್ನ ಕೈ ಬಿಟ್ಟು ಹೋಗ್ತೈತಿ ಅನ್ನುವ ಭಯಕ್ಕೆ ಅವನಿಗೆ ಭಯ ಶುರುವಾಗಿದೆ. ಸಾವು ಸಾವಿಗೆ ಯಾಕೆ ಹೆದರ್ತಾನವ ಅಂದ್ರ, ನನ್ನದು ಅಂತ ನಾ ಏನು ಅನ್ಕೊಂಡೇನಿ, ಈ ದೇಹ, ಸಂಪತ್ತು, ಕೀರ್ತಿ, ವಾರ್ತೆಗಳು ಇವೆಲ್ಲ ಏನು ನನ್ನದು ಅಂತ ನಾ ಅನ್ಕೊಂಡಿನಲ್ಲ, ಸಾವು ಇದನ್ನೆಲ್ಲ ಕಸ್ಕೊಂಡು ಹೋಗ್ತೈತಿ. ಇದು ಸಾವು ಯಾವುದನ್ನು ಉಳಿಸಿಲ್ಲ, ಎಲ್ಲವನ್ನೂ ಸಾವು ಕಸ್ಕೊಂಡು ಹೋಗ್ತೈತಿ. ಏನು ಯಾರ ಭಾಳ ಶ್ರೀಮಂತರಿದ್ದವರು ಅಕಸ್ಮಾತ್ ಅವರು ಸಮಾಧಿಯೊಳಗೆ ಒಂದಿಷ್ಟೇನ್ರ ತಾವು ಗಳಿಸಿದ್ದಿಟ್ಕೊಂಡರೇನೇನ್ರ? ಏನೂ ಇಲ್ಲ. ಅಲ್ಲಿ ಹೋದಾಗ ಅದ ಒಂದು ಎರಿ ಮಣ್ಣಿನ ಕರಿ ಹೆಂಟಿ, ಅದ್ರ ಮ್ಯಾಲ ಒಂದು ಕಾರಿ ಕಂಟಿ, ಕುಣ್ಯಾಗ ನೀವು ಒಳಗೆ ಒಬ್ಬಂಟಿ, ಏನೂ ಇಲ್ಲ ಅಲ್ಲಿ ಅಷ್ಟೆ. ಏನು ನಿನ್ನ ಮ್ಯಾಲ ಶವ ಯಾತ್ರೆ ಹೊಂಟೈತಲ್ಲ, ಶವದ ಮ್ಯಾಲ ಹೊಚ್ಚಿದ ಬಟ್ಟಿಗೆ ಕಫನ್ ಕೋ ಜೇಬ್ ನಹಿ ಮರಗಟ್ ಮೇ ತಿಜುರಿ ನಹಿ. ಏನು ನಿನ್ನ ಶವದ ಬಟ್ಟೆ ಹೊಚ್ಚಾರಲ್ಲ, ಅದಕ್ಕೇನು ಪಾಕೆಟಲ್ಲಿ ಏನು ಒಂದು ಸ್ವಲ್ಪ ಇಟ್ಕೊಂಡು ಹೋಗೋಣ, ಒಂದು ನಾಲ್ಕು ಚಕ್ಕರ ಕೊಡಿಗೆ ಹೋಗಾಗಂದ್ರೆ ಅದಕ್ಕೇನು ಪಾಕೆಟ್ ಇಲ್ಲ. ಒಳಗೇನಾರ ಇಟ್ಕೊಂತೀನಂದ್ರೆ ಅಲ್ಲೇನೆ ತಿಜುರಿ ಇಡಾಕ ಜಾಗನೂ ಇಲ್ಲ ಅಷ್ಟು. ನಿನಗ ಕಾಲು ಮುರಿದು ಗೋಣು ಮುರಿದು ಇಟ್ಟಾರ ಒಳಗಲ್ಲಿ. ಅಂದ್ರೆ ಸಾವು ಏನು ಮಾಡ್ತದೆ, ಈ ನನ್ನದು ಅನ್ನುವಂಥದ್ದನ್ನು ಎಲ್ಲ ನನ್ನಿಂದ ಕಸ್ಕೊಂಡು ಹೋಗ್ತದೆ. ಇದು ಯಾವುದು ನಂದು ಅಂತ ನಾ ಬಲವಾಗಿ ನಂಬಿದ್ದೆ, ಅದೆಲ್ಲವೂ ಸಾವು ಅಳಿಸಿ ಹಾಕಿಬಿಡ್ತದೆ. ಈ ಈ ಸಮುದ್ರದ ದಂಡೆಯಲ್ಲಿ ನಾವು ಗೋವಾ ಗೀವಾ ಹೋಗಿ ಪಿಕ್ನಿಕ್ ಹೋಗ್ತಿರಲ್ಲ, ಹೋದಾಗ ಮಕ್ಕಳು ಸಮುದ್ರದ ದಂಡೆಯ ಮೇಲೆ ಹಿಂಗೆ ಮನೆಗಳನ್ನು ಕಟ್ತಾರೆ. ಮರಳು ಮನೆಗಳನ್ನು ಕಟ್ಟೋದಿಲ್ಲ, ಉಸ್ಕಿನ ಮನೆ. ಮಕ್ಕಳು ಕಾಲಿಟ್ಟು ಕೈ ಇಟ್ಟು ಮರಳು ಮನೆಗಳನ್ನು ಮಾಡಿ ಮಕ್ಕಳು ಸಂತೋಷ ಪಡುವುದರೊಳಗನ ಒಂದು ದೊಡ್ಡ ತೆರೆ ಬಂದು ಅದೆಲ್ಲವನ್ನು ಅಳಕಿಸಿಕೊಂಡು ಹೋಗಿಬಿಡುತ್ತೈತಿ. ಹಂಗ ಇದು ಹೊಲ, ಮನಿ, ದೇಹ, ಸಂಪತ್ತು, ಅಧಿಕಾರ ನಂದು ನಂದು ಅಂತ ಒಂದು ಮರಳಿನ ಮನೆ ಕಟ್ಟಿ ಸಂತೋಷ ಪಡುವುದ್ರೊಳಗ ಸಾವು ಅನ್ನುವ ಕಾಲನ ತೆರೆ ಬಂದು ನಮ್ಮ ಮನೆ ಮನಗಳನ್ನೇ ಅಳಕಿಸಿಕೊಂಡು ಹೋಗಿಬಿಡ್ತೈತೆಲ್ಲ. ಇದು ಜೀವನದ ಸತ್ಯ, ಇದು ಅರ್ಥ ಮಾಡಿಕೊಳ್ಳೋದು ಮನುಷ್ಯ. ಸಾವು ಎಲ್ಲವನ್ನು ನಾನು ಗಳಿಸಿದ ಸಂಪತ್ತು ತಗೊಂಡು ಹೋಗ್ತೈತಿ. Then which cannot be taken by death. ಸಾವು ಎಲ್ಲವನ್ನು ಕಸ್ಕೊಂಡು ಹೋಗುವ ಸಂಪತ್ತು ನಮಗೆ ಗೊತ್ತೈತಿ, ಆದ್ರೆ ಸಾವು ನಮ್ಮಿಂದ ಕಸಿದುಕೊಳ್ಳದಂಥ ಸಂಪತ್ತು ಯಾವುದು? ಅಂಥ ಸಂಪತ್ತು ಗಳಿಸ್ಬೇಕಲ್ಲ ಮನುಷ್ಯ. ಸಾವಿನಿಂದ ಕಸಿದು ಸಾವು ನಮ್ಮಿಂದ ಕಸಿದುಕೊಂಡು ಹೋಗುವ ಸಂಪತ್ತನ್ನು ಗಳಿಸುವುದಲ್ಲ, ಸಾವು ಸಹಿತ ನನ್ನಿಂದ ಕಿತ್ತಿಕೊಳ್ಳಲಿಕ್ಕಾಗದಂಥ ಸಂಪತ್ತನ್ನು ನಾನು ಗಳಿಸಬೇಕಲ್ಲ, ಅದು ಯಾವ ಸಂಪತ್ತು? ಅನುಭಾವಿಗಳಂತಾರ, ಧನವ ಗಳಿಸಬೇಕೆಂಥದ್ದು ಜನರಿಗೆ ತಿಳಿಯದಂಥದ್ದು, ಕೊಟ್ಟರೆ ಹೋಗದಂಥದ್ದು, ಇಟ್ಟರೆ ತೀರದಂಥದ್ದು, ಕಟ್ಟಿದ ಗಂಟು ಬಯಲೊಳಗಿಟ್ಟರೆ ಮುಟ್ಟಲು ಬಾರದಂಥದ್ದು ಧನವ ಗಳಿಸಬೇಕೆಂಥದ್ದು. ಎಷ್ಟು ಚಂದ ಐತಿದು ಅಂದ್ರ, ಎಂಥ ಸಂಪತ್ತು ಗಳಿಸ್ಬೇಕಂದ್ರ ಕೊಟ್ರೆ ಖಾಲಿ ಆಗಿರಬಾರ್ದಂತ, ಮನ್ಯಾಗಿಟ್ರೆ ಹಾಳಾಗಿರ್ಬಾರ್ದಂತ. ಹಿಂಗೆ ನಮ್ಮ ಸಂಪತ್ತು ಗಂಟು ಕಟ್ಟಿ ಹಿಂಗೆ ಬೈಲೊಳಗಿಟ್ರೆ ಯಾರಿಗೆ ಮುಟ್ಟಕ ಬಂದಿರಬಾರ್ದಂತ ಅಂಥ ಸಂಪತ್ತು ಗಳಿಸಿರ್ಬೇಕು. ಸ್ವಲ್ಪ ಜಲ್ದಿ ಹೇಳ್ರಿ ಅಜ್ಜಾರ್, ಇದು ಮೊದಲು ಭಾಳ ಅವಶ್ಯಕತೆ ಐತಿ ನಮಗೆ. ನಮ್ಮ ಸಂಪತ್ತಿಗೆ ಎಷ್ಟು ಟೆನ್ಷನ್, ಇನ್ಕಮ್ ಟ್ಯಾಕ್ಸ್ನವರು, ಸಿ ಬಿ ಐದವರು, ಲೋಕಾಯುಕ್ತರು, ಇದ ಟೆನ್ಷನ್ಗೆ ಸುಗರ್ ಬಂದವು ನಮಗೆ. ಹಿಂಗೆ ಕಟ್ಟಿದ ಗಂಟು ಬಯಲೊಳಗಿಟ್ರೆ ಮುಟ್ಟಾಕ ಬಂದಿರಬಾರ್ದಂತಿರಲ್ಲ, ಅದು ಮೊದಲು ಹೇಳ್ರಿ ನಮಗೆ. ಪ್ರವಚನ ಆಮೇಲೆ ನೋಡೋಣ ಅದನ್ನು, ನಾಳೆ ನಾಡ್ದ ಯಾವಾಗಾರ ಹೇಳುವ. ಮೊದಲು ಇಂಥ ಸಂಪತ್ತೈತಲ್ಲ, ಕಟ್ಟಿದ ಗಂಟು ನಾವು ಗಂಟು ಕಟ್ಟಿ ನಮ್ಮ ಅಂಗಳದಾಗಿಟ್ಟರು ಯಾರಿಗೆ ಮುಟ್ಟಕ್ಕೆ ಬಂದಿರಬಾರ್ದು, ಅಂಥ ಸಂಪತ್ತು ಯಾವುದು? ನಮ್ಮ ಸಂಪತ್ತು ನೀವು ಸುಮ್ಮನೆ ಪಾದರಕ್ಷೆ ಬಿಟ್ಟರೆ ಹೇಳೋದ್ರೊಳಗೆ ಇರುವುದಿಲ್ಲ. ನೀವು ಮನ್ಯಾಗ ಅಂಗಳಕ್ಕೆ ನೀರು ಕಸ ಹೊಡೆದು ಒಂದು ಪ್ಲಾಸ್ಟಿಕ್ ಚರಿಗೆ ಇಟ್ಟು ಒಳಗೆ ಹೋಗಿ ರಂಗೋಲಿ ತರದ್ರಾಗ ಪ್ಲಾಸ್ಟಿಕ್ ಚರಿಗೆ ಇರೋದಿಲ್ಲ. ನಮ್ಮ ಸಂಪತ್ತು ಕಳು ಮಾಡ್ಕೊಂಡು ಹೋಗ್ತಾರ, ಮುಟ್ಟಕ್ಕೆ ಬರ್ತೈತಿ. ಇಲ್ಲೊಬ್ಬ ಅನುಭಾವಿ ಅಂತಾನ, ಒಂದು ಇಂಥ ಸಂಪತ್ತೈತಲ್ಲ, ಆ ಸಂಪತ್ತು ನಾನು ಗಂಟು ಕಟ್ಟಿ ಬಯಲೊಳಗಿಟ್ರ ಮುಟ್ಟಾಕ ಬಂದಿರಬಾರದು, ಅಂಥ ಸಂಪತ್ತು ನನ್ನ ಅಣ್ಣ ತಮ್ಮಂದಿರು ಸಹಿತ ಪಾಲು ಕೇಳಾಕ ಬರುವುದಿಲ್ಲ, ಲೋಕಾಯುಕ್ತರು ರೇಡ್ ಮಾಡಾಕ ಬರುವುದಿಲ್ಲ, ಸಿ ಬಿ ಐದವರು ಬರುವುದಿಲ್ಲ, ಇನ್ಕಮ್ ಟ್ಯಾಕ್ಸ್ನವರು ಟ್ಯಾಕ್ಸ್ ಹಾಕಾಕ ಬರುವುದಿಲ್ಲ. ಕಟ್ಟಿದ ಗಂಟು ಬಯಲೊಳಗಿಟ್ಟರೆ ಅದು ಮುಟ್ಟಲು ಬಾರದಂಥದ್ದು. ಯಾವುದಂಥ ಸಂಪತ್ತು?
ಒಬ್ಬ ವ್ಯಕ್ತಿ ಇದ್ದ. ಆ ವ್ಯಕ್ತಿಗೆ ನಾಲ್ಕು ಜನ ಸ್ನೇಹಿತರಿದ್ರ. ಆ ವ್ಯಕ್ತಿದೊಂದು ಕೋರ್ಟ್ನಾಗೊಂದು ಕೇಸ್ ನಡೀತು. ಕೇಸ್ ಕೇಸ್ ನಡೆದಾಗ ಅವ್ರು ಜಡ್ಜ್ ಹೇಳಿದ್ರು, ನಿನ್ನ ಪರವಾಗಿ ಯಾರಾದರೂ ಸಾಕ್ಷಿ ಹೇಳಿದ್ರೆ ನಿನ್ನ ಕೇಸ್ ಗೆದಿತೈತಿ. ಅವ ಅಂದ, ನಾಲ್ಕು ಮಂದಿ ನನ್ನ ದೋಸ್ತರದಾರ, ಪ್ರಾಣಕ್ಕೆ ಪ್ರಾಣ ಕೊಡುವಂಥವ್ರು ಅದಾರ, ಕರ್ಕೊಂಬರ್ತೀನಿ ಅಂದ. ಹೋಗಿ ಮೊದಲನೇ ದೋಸ್ತಗ ಸ್ನೇಹಿತನಿಗೆ ಕೇಳ್ದ, ಹಿಂಗೊಂದು ಕೋರ್ಟ್ನಾಗ ವ್ಯಾಜ್ಯ ನಡೆದೈತೆ ನಂದು, ನೀ ಬಂದು ನನ್ನ ಪರವಾಗಿ ಸಾಕ್ಷಿ ಹೇಳಬೇಕು ಕೋರ್ಟ್ನಾಗ. ಅವಾಗ ಅವ ಸ್ನೇಹಿತ ಅಂದ, ನೋಡಪ್ಪ, ನಾನು ಕೋರ್ಟ್ನಾಗ ಬಂದು ಹೇಳೋಕ್ಕಾಗಲ್ಲ, ನಾ ಇದ್ದಲ್ಲೇ ಹೇಳ್ಬೋದು ಅಂದ. ಅಲ್ಲೋ, ಕೋರ್ಟ್ನಾಗ ಹೇಳ್ಬೇಕು, ಇದ್ದಲ್ಲೇ ಹೇಳಿದ್ರೆ ತಗೊಂಡು ಏನು ಮಾಡೋದು? ಅವ ಅಂದ, ನನಗೊಂದು ಹೆಜ್ಜೆ ಕಿತ್ತಿಡೋಕ್ಕಾಗೋದಿಲ್ಲ, ಇದ್ದಲ್ಲೇ ಬೇಕಾದ್ರೆ ಹೇಳ್ಬೋದು ನಾನು. ಇವನಿಗೆ ಬಿಟ್ಟ. ಎರಡನೇ ಸ್ನೇಹಿತನ ಹತ್ರ ಹೋದ. ಅವನಿಗೆ ಎಕ್ಸ್ಪ್ಲೇನ್ ಮಾಡ್ದ, ಇಲ್ಲ ನಂದೊಂದು ಕೋರ್ಟ್ನಾಗ ಕೇಸ್ ನಡೆದೈತಿ, ಸ್ವಲ್ಪ ನೀ ನನ್ನ ಪರವಾಗಿ ನ್ಯಾಯ ಹೇಳ್ಬೇಕು, ಅಲ್ಲಿ ಬಂದು ಸಾಕ್ಷಿ ಹೇಳಬೇಕು. ಅವ ಅಂದ, ದೋಸ್ತ, ನಾ ಮನೆ ತಲಬಾಗಲ್ ಮಟ್ಟ ಬರ್ಬೋದು, ಪೂರಾ ಕೋರ್ಟ್ನಾಗ ಬರೋಕ್ಕಾಗೋದು. ಮೂರನೇದವನಿಗೆ ಹೋಗಿ ಹೇಳ್ದ, ಹಿಂಗೆ ನಮ್ಮದೊಂದು ಕೋರ್ಟ್ನಾಗ ಕೇಸ್ ನಡೆದೈತಿ, ನೀ ಸಾಕ್ಷಿ ಹೇಳ್ಬೇಕು ನನ್ನ ಪರವಾಗಿ. ಅವ ಅಂದ, ಕೋರ್ಟಿನ ಬಾಕಲಿಗೆ ಬರ್ತೀನಿ, ಅದ್ರ ಒಳಗೆ ಬರೋದಿಲ್ಲ ಅಂದ. ಅವ ಅಂದ, ಯೂಸ್ಲೆಸ್ ಫೆಲೋ, ತೊಗೊಂಡು ಏನು ಮಾಡೋದು ನೀನು? ಸಾಕ್ಷಿ ಹೇಳ್ಬೇಕಾಗಿದ್ದೇನು ಹೋಟೆಲ್ನಾಗ ಹೇಳ್ತೀಯ ನೀನು, ಕೋರ್ಟ್ನಾಗ ಹೇಳ್ಬೇಕಲ್ಲೋ. ಅವಾಗ ನಾಲ್ಕನೇ ದೋಸ್ತ ಕೇಳ್ದ, ಅಲ್ಲ ನಂದು ಸ್ವಲ್ಪ ಕೋರ್ಟ್ನಾಗ ಕೇಸ್ ನಡೆದೈತಿ, ನನ್ನ ಪರವಾಗಿ ಸಾಕ್ಷಿ ಹೇಳಬೇಕಲ್ಲ. ನಾಲ್ಕನೇ ದೋಸ್ತ ಅಂದ, ನೀ ಚಿಂತೆ ಮಾಡಬೇಡ, ಅದ್ರ ನಾನು ನಿನ್ನ ಜೊತೆಗಿದ್ದು ಕೋರ್ಟಿನ ಒಳಗೆ ಬಂದು ನಿನ್ನ ಪರವಾಗಿ ಸಾಕ್ಷಿ ಹೇಳೋದಷ್ಟೇ ಅಲ್ಲ, ನಿನ್ನ ಗೆದಿಸ್ಕೊಂಡು ಬರ್ತೀನಿ ಅಂತ ನಾಲ್ಕನೇ ದೋಸ್ತ ಹೇಳ. ಒಂದನೇ ದೋಸ್ತ ಇದ್ನಲ್ಲ, ನಾನು ಇದ್ದಲ್ಲೇ ಸಾಕ್ಷಿ ಹೇಳ್ತೇನೆ ಅಂದಿದ್ನಲ್ಲ, ಅವ ಯಾರು ಅಂದ್ರೆ ನಾನು ಕಷ್ಟಪಟ್ಟು ಗಳಿಸಿದ ಹೊಲ ಮನಿ. ಅವ್ರೇನು ಬರ್ತಾರನಲ್ಲಿ ಮ್ಯಾಲೆ ಹೋದಾಗ ಅಲ್ಲೇ ಇದ್ದಲ್ಲೇ ಅಷ್ಟೇ ಹೇಳೋರು ಅವರು, ಪಾಣ್ಯಾಗ ಹೇಳೋರು ಅವ್ರು ಅಷ್ಟೆ. ಎರಡನೇ ದೋಸ್ತ ಇದ್ನಲ್ಲ, ಮನಿ ತಲಬಾಗಲ್ವರೆಗೆ ಬರ್ತೇನಂತಂದಿದ್ದು, ಅಕಸ್ಮಾತ್ ಒಂದು ಮದುವೆ ಆಗಿತ್ತು ಅಂದ್ರೆ ಹೆಂಡತಿ ಗರ್ಭಿಣಿ ಇದ್ದಾಗ ಇವನು ಸಾವು ಆತು ಅಂದ್ರೆ ಮನ್ಯಾನವ್ರು ಏನು ಹೇಳ್ತಾರ, ಹಸೆಮೈ ಐತವ ತಲಬಾಗಲ್ವರೆಗೆ ಅಷ್ಟೇ ಹೋಗು, ಮುಂದೇನು ಬೇಡ ಅಂತ ಹೇಳ್ತಾರೆ. ತಲಬಾಗಲ್ವರೆಗೆ ಎರಡನೇ ದೋಸ್ತ ಬಂದಿದ್ದು. ಮೂರನೇದ್ದು ಕೋರ್ಟಿನ ಬಾಗಲವರೆಗೆ ಬರ್ತೀನಂತ ಹೇಳಿದ್ನಲ್ಲ, ಅವ್ರು ಯಾರು ಅಂದ್ರೆ ನಮಗೆ ಅತ್ಯಂತ ಆತ್ಮೀಯ ಸ್ನೇಹಿತರು, ಬಂಧುಗಳು, ಗೆಳೆಯರು, ತಂದೆ ತಾಯಿಗಳು. ಎಲ್ಲಿವರೆಗೆ? ಕೋರ್ಟಿನ ಬಾಗಿಲು ಸ್ಮಶಾನದವರೆಗೆ ಬರ್ತಾರೆ. ಅಲ್ಲೇ ಹಾಡ್ಯಾಡ್ಕೊಂಡು ಹತ್ತು ಹಿಂಗ ಅನ್ನುವಂಗೆ ತೋರಿಸಿ ಅಲ್ಲಿಂದ ಹೋಗ್ತಾರಷ್ಟು.
ಕೊನೆಗೆ ಕೋರ್ಟಿನೊಳಗೆ ಬಂದು ನಿನ್ನ ಪರವಾಗಿ ಸಾಕ್ಷಿ ಹೇಳ್ತೀನಂತ ಹೇಳಿದ್ನಲ್ಲ, ಹೇಳಿ ಗೆದಿಸ್ಕೊಂಡು ಬರ್ತೀನಂತ ಹೇಳಿದ ನಾಲ್ಕನೇ ದೋಸ್ತ ಯಾರು ಅಂದ್ರೆ ನಮ್ಮ ಆಯುಷ್ಯದಲ್ಲಿ ನಮ್ಮ ಜೀವನದಲ್ಲಿ ನಾವು ಮಾಡಿದ ಪುಣ್ಯ ಧರ್ಮದ ಕಾರ್ಯಗಳೇನದವಲ್ಲ ಅವ್ರು ನಾಲ್ಕನೇ ದೋಸ್ತ. ಅವರು ಮಾತ್ರ ನಮ್ಮ ಮ್ಯಾಲ ಕೋರ್ಟ್ನ್ಯಾಗ ಸಾಕ್ಷಿ ಹೇಳಿ ಗೆದಿಸ್ಕೊಂಬರೋರು ಅವ್ರಷ್ಟೆ.